Hi, hello, welcome back to my YouTube channel. ಎಲ್ಲರಿಗೂ welcome ನೋಡಿ. ಗುಡ್ ಮಾರ್ನಿಂಗ್. ಬೆಳಗ್ಗೆನೆ ಲಾಂಗ್ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲರಿಗೂ ಶುಭೋದಯ ನೋಡಿ. ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಕೈತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮಾಡೋದು ಮರೆಯೋಕ್ಕೆ ಹೋಗಬೇಡ್ರಿ. ಆದಷ್ಟು ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಬರೀ ಏನೆಲ್ಲ ಅಡುಗೆ ಮಾಡಿದ್ದೀನಿ. ಹಾಗೆ ಟೈಮ್ ಜಾಸ್ತಿ ಆಗಿತ್ತು, ಈಗ ಅಡುಗೆ ಮಾಡಬೇಕು. ಅಡುಗೆ ಮಾಡಿ ಮತ್ತೆ ಸಿಗ್ತೀನಿ ನೋಡ್ರಿ. ನೋಡ್ರಿ, ಬೆಂಡೆಕಾಯಿ ಪಲ್ಯ ಮಾಡಿದ್ದೆ. ಲೋಳೆ ಬರಂಗಿಲ್ಲ ತಂದಿದ್ದೆ ನೋಡ್ರಿ, ಸ್ವಲ್ಪನೂ ಲೋಳೆ ಬಿಡಂಗಿಲ್ಲ ರೀ. ಆ ಥರ ಹುರಿದ ಪಲ್ಯ ಮಾಡ್ರ ತಿನ್ನಕ್ಕೂ ಟೇಸ್ಟ್ ರೀ, ಖಾಲಿ ಆಗ್ತೈತ್ರಿ. ನಮ್ಮ ಮನ್ಯಾಗಂತೂ ಬೆಂಡೆಕಾಯಿ ಪಲ್ಯ ಇಷ್ಟಪಡ್ತಿರ್ತಾರೆ. ಹಾಗಲಕಾಯಿ ನೋಡ್ರಿ ಎಷ್ಟು ಚಂದ ಹುರಿದೀನಿ ರೀ. ಈ ಥರ ಹುರಿದ್ರೆ ಯಾರು ಬೇಕಾದವ್ರು ತಿಂತಾರೆ, ಕಹಿ ಅಂಶ ಏನೂ ಇರ್ಲಿಕ್ರ. ಒಬ್ಬೊಬ್ರು ದಪ್ಪ ದಪ್ಪ ಹೋಳಿಗೆ ಕಹಿ ಇರ್ತಾವ್ರಿ, ಅವನ್ನ ಯಾರೂ ತಿನ್ನಂಗಿಲ್ಲ ರೀ. ನಾನು ಕೂಡ ಊಟಕ್ಕೆ ಹಚ್ಕೊಂಡೆ ನೋಡ್ರಿ. ಹಸಿ ಹಸಿ ಮೆಣಸಿನ್ಕಾಯಿ ಚಟ್ನಿ, ಬೆಂಡೆಕಾಯಿ ಪಲ್ಯ. ಬರ್ರಿ ಊಟ ಮಾಡೋಣ. ಊಟ ಮಾಡಿ ನಾನು ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಂಗಡಿಗೆ ಹೋಗಿ ನೋಡಿ, ಮೂಲಂಗಿ ಇಡಾತಾರ ನೋಡ್ರಿ ನಮ್ಮ ಮನ್ಯಾನವ್ರು. ಮೂಲಂಗಿ ತಿನ್ನತ್ತೇರಿ. ಇಷ್ಟೇ ಉಳ್ದೈತ್ರಿ. ಒಬ್ರು ಅತ್ತಿ ಆಗೋರು ಕೊಟ್ಟು ಹೋಗಿದ್ರೆ ಇದ್ರದ ತುದಿ ಕಟ್ ಮಾಡಿ ಅಲ್ಲಿ ಹೊಲ್ದಾಗ ಹಚ್ಚಿದ್ದೀರಿ ನಮ್ಮ ತೋಟದಾಗ. ಇದ್ರದ ಮ್ಯಾಗಿನ ಇದನ್ನ ನಾವು ತಿನ್ನೋದ್ರಿ. ಇದ್ರ ಮ್ಯಾಗಿನ ಹಿಂದಿನ ಭಾಗ ಕಟ್ ಮಾಡಿ ಹಚ್ಚಿದ್ವು ಅಂದ್ರೆ ಮತ್ತೆ ನಮ್ಗೆ ಪಲ್ಯ ಮಾಡಾಕ ಮೂಲಂಗಿ ಕಾಯಿ ಆಗ್ತಾವ್ರೆ. ಯಜಮಾನ್ರು ಊಟ ಮಾಡಾಕತ್ತಾರ ಈಗ. ಬರ್ರಿ ಊಟ ಮಾಡೋಣ. ಅವ್ರು ಕೂಡ ನೋಡ್ರಿ, ಅವ್ರಿಗೆ ರೊಟ್ಟೆ ಹಾಕೊಂಡ್ ತಿಂತಾರೆ. ಅವ್ರ ಅವು ಕುರಿಕಾಯಿ ಅವ್ರು ತಿಂತಿರ್ತಾರಲ್ಲ, ಹಂಗೆ ತಾಟ್ ಇರಂಗಿಲ್ಲರಲ್ಲ, ಹಂಗೆ ತಿಂತಿರ್ತಾರೆ. ನನಗೆ ಸಿಟ್ಟು ಬರ್ತೈತ್ರಿ ಹಿಂಗೆ ಹಾಕೊಂಡು ತಿನ್ನಾಕತ್ತಾನ. ಏನು ಹೇಳೋದು ಗೊತ್ತಾಗಂಗಿಲ್ಲ. ಹಾಗೆ ಹಳ್ಳಿಯವ್ರು ಹಾಗೆ ರೀ, ಹೆಂಗಿದ್ರು ಹೊಟ್ಟೆ ತುಂಬಿರ ಸಾಕ್ರಿ. ಮಸ್ತ್ ಊಟ ನೋಡ್ರಿ, ಚಟ್ನಿ, ಹಾಗಲಕಾಯಿ ಫ್ರೈ. ಹಾಗಲಕಾಯಿ ಹಾಕೋಬೇಕಲ್ಲ, ಕೈ ಇಲ್ಲ. ಊಟ ಮಾಡಿ ಬಟ್ಟೆ ಹೊಲಿಬೇಕು ಅನ್ನೋದೈತ್ರಿ ಪ್ಲ್ಯಾನ್ ಇವತ್ತು. ನಿನ್ನೆ ಅಂತೂ ಕರೆಂಟ್ ಇದ್ದಿದ್ದಿಲ್ಲ ರೀ, ಇವತ್ತು ಹೊಲಿಬೇಕನ್ನತ್ತಿ ನೋಡ್ರಿ. ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ಊಟ ಮಾಡಿ ಮತ್ತೆ ಸಿಗ್ತೀನಿ ರೀ.
ನೋಡಿ ಸ್ನೇಹಿತರೆ, ಅಂಗಡಿ ಬಂದರೆ ಇಲ್ಲಿದೆಲ್ಲ ಕಸ ಹೊಡಿಗಿ, ಒಳಗಡೆ ಎಲ್ಲ ಕಸ ಹೊಡಿಗಿ, ಅಲ್ಲಿದು ಕಸ ಹೊಡಿಗಿನ್ರಿ. ಆಡುಗಳು ಕಟ್ಟೀನ್ರಿ ಇಲ್ಲೇ. ಮರಿಗಳು ನೋಡ್ರಿ ಹೆಂಗೆ ಕಟ್ಟಿ ಮ್ಯಾಗ ಮುಕ್ಕೊಂಡವ್ರೆ. ಬಟ್ಟೆ ಹೊಲಿಬೇಕಂತ ಅನ್ಕೊಂಡು ನೋಡ್ರಿ ಇವತ್ತು. ಹೊಲಿಬೇಕಂದರೆ ಒಬ್ಬಾಕಿ ಆಂಟಿ ಬ್ಲೌಸ್ಗಳು ಕೊಟ್ಟಿದ್ರಿ, ಅವರು 3-4 ಬ್ಲೌಸ್ ಕೊಟ್ಟಿದ್ರೆ. ಇದು ಒಂದು ಬ್ಲೌಸ, ಇದು ಏನಾಗಿತ್ತಂದ್ರೆ ರೀ, ಸ್ವಲ್ಪ ಗಿಡ್ಡಾಗೈತ್ರಿ ತೋಳಿದು. ಇದೊಂದು ಸ್ವಲ್ಪ ಉದ್ದ ಮಾಡಿ ಇಟ್ಟು ಹೊಲಿವಾ ತಂದಿದ್ರೆ ನಾನು ಏನು ಮಾಡಿದೆ, ಇದೊಂದು ಹೊಲದ್ ಕೊಟ್ರಾತು, ಮತ್ತು ಕರೆಕ್ಟ್ ಆಗಿತ್ತಂದ್ರೆ ಮತ್ತು ಅವನು ಕಟ್ ಮಾಡ್ಬೇಕಂತ ನಾ ಮಾಡಿದ್ದೆ ರೀ. ಈಗ ಆಗಲೇ ಹೊಲಕ್ಕೆ ಹೊಂಟಿದ್ರು ಅವರು, ಹಾಕೊಂಡ ನೋಡಿದ್ರೆ ನೋಡೋಣ ಭಾಳ ಚಂದ ಆಗೈತವ, ಇದನ್ನೇ ಹೊಲಿ, ಇದನ್ನೇ ಇದ್ರ ಮಾಪ್ ಹೊಲಿ ಬೇಡ ತಂದ್ರೆ. ಯಾಕಂದ್ರೆ ಇದೊಂದು ಸ್ವಲ್ಪ ತೋಳನು ಗಿಡ್ಡಾಗ್ಯಾವ್ರೆ, ಮೈಯಾಗ ಭೀ ಕೆಳಗಡೆ ಎದೆ ಏರಾಕತ್ತೈತಿ ಅಂತ ಹೇಳಿದ್ರಿ ಅವರು. ನಿನ್ನೆ ನಾನು ಕಟ್ ಮಾಡಿ ಇಟ್ಟಿದ್ದು ಅದಾವ್ರಿ. ನಿನ್ನೆ ಮಸಿನ ಇದು ಕರೆಂಟ್ ಇದ್ದಿದ್ದಿಲ್ಲ ರೀ. ಇಷ್ಟೆಲ್ಲ ಬ್ಲೌಸ್ಗಳನ್ನ ಕಟ್ ಮಾಡಿ ಇಟ್ಟಿದ್ದೆ ನಾನು ಹೊಲಿಬೇಕು ಅಂಥೇಳಿ. ಈಗ ನನ್ನ ಹೊಲಿದು ಕೊಡವ, ಈಗ ಇಷ್ಟು ದಿನ ಬಿಟ್ಟಿದ್ದಿ, ಅವು ಮೂರು ಹೊಲ್ದು ಕೊಡು, ಇನ್ನು ನಾನು ಮೂರು ಮನ್ಯಾಗ ಅದಾವು ಅಂತಂದ್ರಿ. ಇದು ಒಂದು ಹಿಡ್ದು ನಾಲ್ಕು ಆಗ್ತಾವ್ರಿ ಅವರು. ಈಗ ಮೂರು ಹೊಲಿ ಅಂತನ್ನತ್ತಾರೆ. ನನ್ನ ಪ್ಲ್ಯಾನ್ ಏನೈತಿ, ಇವನ್ನ ಹೊಲಿಲೋ ಏನು ಪಾಪ ಅವರು ಹೊಲದು ಕೊಡ್ಲೋ, ಭಾಳ ದಿನ ಆಯಿತು. ನಾನು ಅನ್ನತ್ತೀನಿ, ನಾನು ಹೊಲಕ್ಕೆ ದಿಂದ ಬರೋದ್ರಾಗನ ಒಂದು ರೆಡಿ ಮಾಡಿ ಇಡು ಅಂತ ಹೇಳ್ಯಾರ್ರಿ. ನೋಡ್ಬೇಕ್ರಿ ಏನಾಗ್ತೈತೆ. ಸೀರೆ ನೋಡ್ರಿ ಇಲ್ಲಿ ಇಟ್ಬಿಟ್ಟಿನು, ಯಾರು ಕಸ್ಟಮರ್ ತೊಗೊಳ್ತಾ ಇಲ್ಲ ಸ್ನೇಹಿತರೆ. ಅಲ್ಲೇ ನಮ್ಮ ತಂಗಿಗೆ ಕೊಟ್ಬಿಡ್ತೀನಿ ರೀ, ಅವರಲ್ಲಿ ಹೋಗ್ತಾವ್ರಿ. ಆಕಿ ಫ್ರೆಂಡ್ಸ್ಗಳೆಲ್ಲ ತೊಗೋತಾರೆ, ನನ್ನ ಸೀರೆನ ಅಲ್ಲೇ ಇಟ್ಟು ಸೇಲ್ ಮಾಡ್ತಾರೆ ಆಕಿ. ಆಡಿಗೂ ಮೇವು ಐತ್ರಿ, ಸ್ವಲ್ಪ ಮೇವು ಒಗದು ಬಿಡ್ತೀನಿ ರೀ ಆಡಿಗೆ. ಬಟ್ಟೆ ಹೊಲಿತೀನಿ ರೀ. ಆಡ ಏನು ಬಿಟ್ಕೋತ ಕುಂಡ್ರಂಗಿಲ್ಲ ರೀ, ಬರೀ ಅದೇ ಆಗೈತ್ರಿ. ಈಗ ಬಿಟ್ಟೆ ಅಂದ್ರೆ ಮತ್ತು ಹಾಗೆ ಹತ್ರ ನೋಡ್ಕೋತ ಅಡ್ಡಾಡ್ದಾಗ್ತೈತ್ರಿ ಇಲ್ಲಿ. ಹೊಲಿತೀನಿ ರೀ. ಮತ್ತು ಕಸ್ಟಮರ್ ಹೆಂಗಂದ್ರೆ ರೀ, ಬ್ಲೌಸ್ಗಳು ರೆಡಿ ಇದ್ದಿದ್ದು ನೋಡ್ತಾರೆ. ಹೊಸ ಕಸ್ಟಮರ್ ಏನಾದರೂ ಬ್ಲೌಸ್ಗಳು ಹಾಕ್ಬೇಕಂದ್ರೆ ಇದು ಮೈ ಅಳತೆ ತೊಗೊಂಡು ಹೊಲ್ದಿದ್ದೆ ನೋಡಿರಿ. ಅವರು ಕೂಡ ಬಂದಿಲ್ಲ ರೀ ನಾ. ಇದು ಒಂದು ಹೊಲ್ದಿದ್ದೆ ನೋಡಿರಿ. ಮೊನ್ನೆ ಒಂದು ಹೊಲದ ಬಿಟ್ಟೈತ್ರಿ, ನಿನ್ನೆ ಏನೂ ಹೊಲ್ದೇ ಇಲ್ಲ ರೀ. 2-3 ದಿನ ಹುಷಾರು ತಪ್ಪಿದಂಗಾಗಿ ಏನು ಬಟ್ಟೆನ ಹೊಲ್ದಿಲ್ಲ ರೀ. ಇಷ್ಟೆಲ್ಲ ಬಟ್ಟೆಗಳು ಸ್ಟಾಕ್ ಬಿದ್ದಾವೆ, ಹೊಲಿಬೇಕ್ರಿ. ಯಾವಾಗ ಹೊಲಿಬೇಕು ನನ್ಗರೆ ಬೈಸ್ಕೊಂಡು ಸಾಕಾಗ್ಲತ್ತತ್ರಿ ಕಸ್ಟಮರ್ ಕಡೆ. ತಾಯಿ ಲಕ್ಷ್ಮೀ ದೇವಿ ಆಶೀರ್ವಾದದಿಂದ ಇವತ್ತು ಈ ಶಾಪ್ನ ಓಪನ್ ಮಾಡಿನೂ ಹೊಲಿಬೇಕಂತೇಳಿ. ಕರೆಂಟ್ ಹೋಗ್ಲಿಕ್ರ ಚಲೋ ಆಗ್ತೈತೆ ನೋಡಿರಿ. ಬರೀ ಸ್ಟಿಚಿಂಗ್ ಮಾಡೋ ಮುಂದೆ ಮತ್ತೆ ಸಿಗ್ತೀನಿ ರೀ.
ನೋಡಿ ಸ್ನೇಹಿತರೆ, ಬ್ಲೌಸ್ ಹೊಲ್ಯಾಕತ್ತಿ, ಹೊಲದ ಬಳಕನ ನಿಮ್ಗೆ ತೋರಿಸ್ಬೇಕಂದಿದ್ದೆ. ಹೊಲ್ಯಾಕತ್ತೀನಿ ರೀ. ಈಗ ಆಲ್ಮೋಸ್ಟ್ ಒಂದು ಬ್ಲೌಸ್ ಮುಗೀತ್ರಿ. ಈಗ ಬಿತ್ತು ನೋಡ್ರಿ ಅದು ಕೆಳಗೆ. ಇದೊಂದು ಮುಗೀತ್ರಿ, ಚಾಕ್ಲೇಟ್ ಕಲರ ಹೊಲದೆ ನೋಡ್ರಿ. ನಾಲ್ಕು ಇದ್ದುರ್ಲಿ ಅವರು ಕಟೋರಿ ಬ್ಲೌಸ. ಇದು ಒಂದ ಮುಗಿಸಿದೆ ನೋಡ್ರಿ. ಈಗ ಮುಗೀತ್ರಿ ಇದು ಒಂದು ಬ್ಲೌಸ. ಇದೊಂದು ಮುಗಿಲಾಕ ಬಂದೈತ್ರಿ. ಈಗ ಪೈಪಿಂಗ್ ಮಾಡಾಕತ್ತೀನಿ ರೀ, ನೀಲಿ ಕಲರ್ ಐತಿ. ಇವೆರಡು ಅದ ನೋಡ್ರಿ. ಇವೆರಡೂ ಮುಗಿಸ್ಬೇಕನ್ನೋ ಪ್ಲ್ಯಾನ್ ಐತ್ರಿ, ನೋಡ್ಬೇಕ್ರಿ ಏನಾಗ್ತೈತಿ. ಯಾಕೋ ಬಾಯಿ ಒಂಥರ ಇದು ಆದಂಗೆ ಆಗ್ಲಾತ್ರಿ. ಊಟನೂ ಲೇಟ್ ಮಾಡಿ ಬಂದಿದ್ದೆ ಮನಿದಿಂದ. ಹೊಟ್ಟೆ ಹಸ್ದಂಗೆ ಆಕತನ ಒಂದು ಶೇಂಗಾ ಚಿಕ್ಕಿ ತಿಂತೀನಿ ನೋಡ್ರಿ. ಶೇಂಗಾ ಚಿಕ್ಕಿ ತಿನ್ನಾತೀನಿ. ಮೊದಲ ಕುರ್ಕುರಿ ತಿಂತಿದ್ದೆ ರೀ. ಕುರ್ಕುರಿ ತಿನ್ನಾತನ ಗಂಟಲ ಇದು ಆದಂಗೆ ಆಕತ್ರಿ, ಯಾಕೋ ಕಫ ಆದಂಗೆ. ಈಗ ಶೇಂಗಾ ಚಿಕ್ಕಿ ರೂಢಿ ಮಾಡೀನಿ ರೀ. ಚಹಾ ಕುಡ್ದಂಗೆ ಆಗ್ತೈತಿ. ಟೈಮ್ 5 ಗಂಟೆ ಆಗಕ್ಕೆ ಬಂದೈತ್ರಿ.
ಬರೀ ಶೇಂಗಾ ಚಿಕ್ಕಿ ತಿಂದು ಅದೊಂದು ಬ್ಲೌಸ್ನ ಮುಗಿಸ್ತೇನೆ ನೋಡ್ರಿ. ಭಾಳ ದಿನ ಆಯ್ತು ರೀ ಪಾಪ ಅವರು ಹಾಕಿದ್ರು ಇವನ್ನ. ನಾಳೆ ಮುಗಿಸಿ ಹುಕ್ಕ ಅದೆಲ್ಲ ಹಚ್ಚಿ ಕೊಟ್ಬಿಡ್ತೀನಿ ರೀ. ಇನ್ನು ಅದಾವತ್ರಿ ಅವ್ರ ಬ್ಲೌಸ, ಇವ ಮುಗಿಲ್ರಿ ಅಂತ ಅಂದಿದ್ದೆ, ಮುಗಿಸ್ತೀನಿ ನೋಡ್ರಿ. ಬರೀ ಅದೊಂದು ಸ್ಟಿಚ್ ಮಾಡಿ ಮತ್ತೆ ಸಿಗ್ತೀನಿ ರೀ. ಆಡ ಬಿಡೋದಾದ್ರೆ ಬಿಡ್ತೀನಿ ರೀ. ಅದೊಂದು ಬ್ಲೌಸ್ ಮುಗಿಸಿ ನೋಡ್ತೀನಿ ರೀ. ನಮ್ಮ ಮನೆಯವ್ರು ಬಿಡ್ತೀನಿ ಅಂದ್ರೆ ನಾ ಏನ ಬಟ್ಟೆನ ಹೊಲಿತೀನಿ ನೋಡ್ರಿ.
ಸಂಜೆನ ಆಗ್ತಾ ಬಂತು ಸ್ನೇಹಿತರೆ. ಇದು ಒಂದು ಬ್ಲೌಸ್ ಕಂಪ್ಲೀಟ್ ಆಯ್ತು ನೋಡ್ರಿ. ಇದು ಒಂದು ಆಯ್ತು ರೀ. ಇದು ಒಂದು ಮ್ಯಾಗ ಹಾಕ್ಬಿಡ್ತೀನಿ ರೀ ಇಲ್ಲಿ. ಈಸಿ ಆಗ್ತೈತೆ ನೋಡ್ರಿ. ಎದ್ದು ಎದ್ದು ಕೂತ್ ಹಾಕೋದು ಲೇಟ್ ಆಗ್ತೈತೆ ಅಂತ ಹೇಳಿ ಇಲ್ಲೇ ಕಟ್ಬಿಟ್ಟಿನಿ ರೀ ಒಂದು ಚರಿ. ಇದು ಒಂದು ಹೊಲಿಬೇಕತ್ತೆ ದಾರ ಹಾಕಿನ್ರಿ ಆಲ್ರೆಡಿ. ಮತ್ತು ನಿಮ್ಗೆ ತೋರಿಸ್ಬೇಕಂತೇಳಿ ಇವತ್ತು ಕಂಪ್ಲೀಟ್ ಅಂತೂ ಮಾಡಿ ಮಾಡ್ತೀನಿ ನೋಡಿ ಸ್ನೇಹಿತರೆ. ಈ ಥರ ಕಟಿಂಗ್ ಮಾಡಿ ಇಟ್ಕೊಂಡಿವಿ ಅಂದ್ರೆ ಜಲ್ದಿ ಆಗ್ತೈತೆ ನಮ್ಗೆ. ಎಲ್ಲ ಇಲ್ಲಿ ನೆಲ್ಕಂಗ ಇಟ್ಕೊಂಡು ಬಿಟ್ಟಿರ್ತೀನಿ ರೀ ಇಲ್ಲಿದಿಲ್ಲೇ. ಅಂಗಡಿಗೆ ಅಷ್ಟೇ ಎದ್ದೆದ್ದು ಹೋಗೋದು, ಅದು ಒಂದು ಪ್ರಾಬ್ಲಮ್ ನೋಡ್ರಿ ನನಗೆ. ಬರೀ ಬರೀ ಇದು ಒಂದು ಬ್ಲೌಸ್ ಕಂಪ್ಲೀಟ್ ಮಾಡ್ತೀನಿ ರೀ. ನಮ್ಮ ಮನ್ಯಾಗ ಯಜಮಾನ್ರು ಆಡ ಬಿಟ್ಟಾರೆ, ಅದು ಒಂದು ಚಲೋ ಆಯ್ತು ನೋಡ್ರಿ. ಇಲ್ಲಾಂದ್ರೆ ನಾನು ಆಡ ಬಿಟ್ಕೊಂಡು ಮತ್ತು ಸ್ವಲ್ಪ ಕುಂಡ್ರದಾಗ್ತಿತ್ರೆ. ಬರ್ರಿ ಅದೊಂದು ಬ್ಲೌಸ್ ಕಟ್ಟಿಂಗ್ ಅಂತೂ ಮಾಡಿದ್ದೈತ್ರೆ. ಕಟ್ಟಿಂಗ್ ಮಾಡಿಟ್ಟು ಒಂದು ಸ್ವಲ್ಪ ಈಜಿ ಆಕೈತೆ ನೋಡ್ರಿ ಹೊಲಿಲಾಕ. ಅದೊಂದು ಬ್ಲೌಸ್ ಪಿನ್ಸಿಂಗ್ ಮಾಡಿ ಮತ್ತೆ ಸಿಗ್ತೀನಿ ನೋಡ್ರಿ. ನಾಲ್ಕು ಕಟ್ ಮಾಡಿದ್ದೆ ರೀ ಬ್ಲೌಸ, ಇದೊಂದು ಉಳೀತು ನೋಡ್ರಿ. ಯಾಕಂದ್ರೆ ಆಡ ಮೇಸಕ್ಕೆ ಹೋದೆ ರೀ. ಆಡ ಮೇಸಕ್ಕೆ ಹೋಗೋಣ ಅದನ್ನೇ ಅನ್ನತ್ತೀನಿ ರೀ. ನಮ್ಮ ಮನ್ಯಾನವ್ರು ಮೂರು ಹೊಲಿದೆ ಅನ್ನಕತ್ತಾರೆ ಬ್ಲೌಸ ನೋಡ್ರಿ. ಮೂರು ಆಗ್ಯಾವಿಲ್ರಿ ಸ್ನೇಹಿತರೆ, ನಿಮಗೂ ತೋರ್ಸೀನಿ ನಾ ಮೂರು ಬ್ಲೌಸ. ಸುಳ್ಳು ಹೇಳ್ದಂಗೆ ಆಕೈತ್ರಿ ಅವ್ರಿಗೆ. ಮೂರು ಬ್ಲೌಸ್ ಆಗ್ಯಾವ್ರೆ. ಆಡುಗಳು ಅವ್ರಿಗೆ ನಿಂದ್ರಲಿಲ್ರಿ, ಅಷ್ಟೇ ನಿಂದ್ರಲಾರ ಬಟ್ಟೆ ಹೊಡ್ಯಾಕತ್ ಬಿಟ್ರಿ. ಹೊಡ್ಲಾಕತ್ತ ನಾನು ಬ್ಯಾಡತ್ತ ಇದೊಂದು ಬ್ಲೌಸ್ ಅರ್ಧ ಬಿಟ್ಟ ಹೋಗಿದ್ದಾರೆ. ಮತ್ತು ಇದಕ್ಕೆ ಮುಗಿಸಿ ಮನೆಗೆ ಹೊಂಟಿ ನೋಡ್ರಿ. ಕತ್ಲಾಗೈತ್ರಿ ಈಗ. ಮನೆಗೆ ಹೋಗ್ಕಿರಿ. ನಾಳೆ ಬೆಳಗ್ಗೆ ಬಂದು ಇದು ಒಂದು ಮತ್ತು ಇವು ಎರಡು ಅದಾವ್ರಿ ಇದ್ರಾಗ. ಈ ಥರ ಕಟ್ ಮಾಡ್ತೀನಿ ರೀ ನಾ. ಇಂಥವು ಪ್ಲೇನ್ ಬ್ಲೌಸ್ಗಳು ಏಸ್ ಇರ್ತಾವ್ರಿ, ಅಷ್ಟು ಒಮ್ಮೆ ಹಾಕಿ ಕಟ್ ಒಮ್ಮೆ ಮಾರ್ಕ್ ಹಾಕಿ ಅಷ್ಟು ಕಟ್ ಮಾಡಿಬಿಡ್ತೀನಿ ರೀ. ಇದು ಒಂದು ಡಿಸೈನ್ದು ಐತ್ರಿ, ಕಟ್ ಮಾಡಿ ಇಟ್ಟಿದ್ದೈತ್ರಿ. ಇವೊಂದು ನಾಲ್ಕು ಅಥವಾ ನಾಳೆ ನಾಲ್ಕು ಅಥವಾ ಮೂರು ಆಗ್ಬೋದು ಅನ್ಸ್ಕೊತೀನಿ ರೀ. ಯಾಕಂದ್ರೆ ಭಾಳ ದಿನ ಐತ್ರಿ ಹೊಲಿದು ಬಿಟ್ಟಿರ್ಲೆ. ಒಮ್ಮೆ ಸುಸ್ತು ಬಂದಂಗೆ ಆಕೈತ್ರಿ. ಕಾಲುಗಳೆಲ್ಲ ವಜ್ಜ ವಜ್ಜ ಆದಂಗೆ ಕಾಲು ಬಾವು ಬರಾಕತ್ತಾವ್ರಿ, ದಡ ಬಂದಂಗೆ ಆಗ್ಬಿಡ್ತಾವ್ರಿ ಒಮ್ಮೆ. ಅದಕ್ಕೆ ರೀ ಜಾಸ್ತಿನೂ ಓವರ್ ಮಾಡಬಾರ್ದ್ರಿ, ಒಮ್ಮೆ ಸುಸ್ತಾದಂಗೆ ಆಗಾಕತ್ತೈತ್ರಿ. ಮೂರು ಬ್ಲೌಸ್ ಹೊಲದು ಇನ್ನು ಮನೆಗೆ ಹೋಗಿ ಅಡ್ಗೆ ಮಾಡ್ಬೇಕ್ರಿ. ನಿನ್ನಿದ ಅಡ್ಗೆ ಇತ್ರಿ, ಅದನ್ನೇ ಊಟ ಮಾಡಿ ಬಂದೀವಿ ಮುಂಜಾನೆ. ಮುಂಜಾನೆ ಊಟ ಮಾಡಿ ಬಂದವ್ರಿ, ಇನ್ನು ಮನೆಗೆ ಹೋಗೇ ಇಲ್ಲ ನೋಡ್ರಿ. ರೊಟ್ಟಿ ಇದ್ದವ್ರು ನಿನ್ನೆವು ಮುಂಜಾನೆ ಅಟ್ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ, ಒಟ್ಟು ಹಾಗಲಕಾಯಿ ಹುರಿದು ರಾತ್ರಿ ಅಂದ ಸಾಂಬಾರು ಇತ್ರೆ. ಇನ್ನು ಹೋಗಿ ಒಂದು ಸ್ವಲ್ಪ ಅನ್ನ ಮಾಡ್ತೀನಿ ರೀ.
ಸುಸ್ತು ಬರಾಕತ್ತೈತ್ರಿ. ನೋಡ್ತೀನಿ ರೀ, ಅನ್ನ ನಾ ಮಾಡೋದಾದ್ರೆ ಮಾಡ್ತೀನಿ ರೀ, ನಮ್ಮ ಯಜಮಾನ್ರಿಗೆ ಹಚ್ಬಿಡ್ತೀನಿ ರೀ, ಇಲ್ಲಾಕ್ರ ಮಾಡ್ತಾರೆ ಅನ್ನ. ಮೊನ್ನೆ ಒಂದಿನ ನನಗೆ ಆರಾಮಿಲ್ಲ ಅಂತ ಹೇಳಿ ಅವತ್ತು ಮಾಡ್ಕೊಳ್ಳೋಣ ರೀ, ಅನ್ನ ಮಾಡ್ಯಾರಿ, ಅರ್ಧ ಕರ್ದ ಎಲ್ಲ ಕುಕ್ಕರ್ ಪೂರ ಹೊತ್ತಿ ಹೋಗೈತ್ರಿ ಅನ್ನ. ವಾಸನೆ ಬರಾಕತ್ತಿತ್ರಿ. ಮ್ಯಾಗಿಂದ ನೋಡ್ತ್ರಿ ಪೂರ ಕಟ್ಟಿ ಕಟ್ಟಿ ಕಟ್ಟಿರಿ, ಜೋರಂಗೆ ಇಟ್ಬಿಟ್ಟಾರೆ ಕುಕ್ಕರ, ಎಲ್ಲ ಹೊತ್ತಿ ಹೋಗ್ಬಿಟ್ಟಿತ್ರಿ ಅನ್ನ. ಮೂರು ಅದು ನೋಡ್ರಿ, ಇನ್ನೊಂದು ಆದ್ರೆ ಅವರು ಒಬ್ಬರು ಕಂಪ್ಲೀಟ್ ಆದುರೆ ಎಲ್ಲ ಹುಕ್ಸು ಕೈ ಹೊಲಿಗೆ ಮಾಡ್ತೀನಿ ರೀ ಅವಕ್ಕೆ. ನಾಳೆಗೆ ಮಾಡಿ ಇದೊಂದು ಲಾಸ್ಟ್ ಇಟ್ಕೊಂಡೆ ನೋಡ್ರಿ. ಇದು ಕಲರ್ ಅಂತೂ ಚಂದ ಐತ್ರಿ. ಇದು ಹೊಲಿಬೇಕು ಅನ್ಕೊಂಡೆ, ಮತ್ತೆ ಒಂದು ತಾಸು ದೀಡ್ ತಾಸು ಆಡ ಬಿಟ್ಟೆ ರೀ, ಮತ್ತೆ ಅಲ್ಲೇ ಹೋಗ್ಬಿಡ್ತ್ರಿ ಟೈಮ ಆಡುಗಳ ಜೊತೆ. ಹಿಂಗೈತೆ ನೋಡ್ರಿ ಕೈ ಕೆಲಸ. ಟೈಲರಿಂಗ್ ಮಾಡೋರ್ದು ಮಾಡ್ಕೋತ ಕೂತ್ರ ಅದನ್ನೇ ಮಾಡ್ಬೇಕ್ರಿ, ಬಿಟ್ರೆ ಹೊಡಮಳಿ ನೋಡಕ್ಕೆ ಆಗಂಗೆ ಇಲ್ರಿ ಅದನ್ನು. ಅದಕ್ಕೆ ಒಂದೇ ಕೆಲಸ ಮಾಡ್ಬೇಕ್ರಿ. ಎಲ್ಲ ಥರ ಕೆಲಸ ಮಿಕ್ಸ್ ಮಾಡಿದ್ವಿ ಅಂದ್ರೆ ಒಂದು ಕೆಲಸ ಪೂರ ಆಗ ಒಂದು ಅರ್ಧ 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 ಆಗಿಬಿಡ್ತಾವೆ ನೋಡ್ರಿ ಕೆಲಸಗಳು. ಅದಕ್ಕೆ ಒಂದೇ ಕೆಲಸ ಮಾಡ್ಬೇಕ್ರಿ. ಆಡುಗಳು ಮಾಡಿದೀವಿ ರೀ, ಏನೋ ಬಟ್ಟೆ ಬರ್ಲಾರ್ದಾಗ ಅದ್ರ ಜೊತೆ ಟೈಮ್ ಇದು ಮಾಡಕ್ಕೆ ಬರ್ತೈತ್ರಿ. ಮತ್ತು ಈಗ ನನ್ನ ಮಕ್ಳು ಇಲ್ರಲ್ಲ, ಅವೇ ಮಕ್ಳ ಥರ ನನಗೆ ಸಂಭಾಳ್ಸ್ಲಾಕ ಅನುಕೂಲ ಆದಂಗೆ ಆಕೈತೆ ನೋಡ್ರಿ. ಹೊಡ್ಯಾಕತ್ರಿ ಅವ್ರು, ಹೊಡ್ಯಾಕತ್ತನ ನನಗೆ ಸಿಟ್ಟು ಬಂದು ಬೇಡ ಬೇಡತ್ತೆ ಇದು ಮಸಿಂದ ಬಟ್ಟೆ ಹೊಲ್ಯಾಕತ್ತಿದ್ ಬಿಟ್ರಿ ಹೋದೆ ರೀ. ಆಡ ಮೇಯ್ಸಕ್ಕೆ ಅವತ್ರನ್ನ ಆಡ ಮೇಯ್ಸ್ಕೊಂಬಂದು ಪೂರ ಕತ್ಲ ಆದ ಕಟ್ಟಿ ಅದೊಂದು ಅರ್ಧ ಉಳ್ದಿದ್ದ ಬ್ಲೌಸ್ನ ಹೊಲದೆ ನೋಡ್ರಿ. ಬರ್ರಿ ನಾ ಮನೆಗೆ ಹೋಗ್ತೀವ್ರಿ ನಾ.
ನಗಾಕತ್ತಾರಿ ನಾ ಮಾತಾಡೋದು ನೋಡಿ. ಅಂಗಡಿ ಹಿಕ್ಕ್ಯಾರ ಇಲ್ಲಿ, ನಾ ಮಾತಾಡಕತ್ತಿಲ್ಲ, ನಾನು ನೋಡಿ ನಗಾಕತ್ತಾರ. ಬಿಚ್ಚಿತ್ರ ನಾಡ್ಗೋ ತಳಕ ಮೊಳಕ ತಳಕ ಮೊಳಕ ಕಟ್ಬಿಟ್ಟಿವ್ರಿ ಆಡ್ಗೋ. ಹೆಂಗೆ ಮಾತಾಡ್ತಾರೆ ಇವ್ರು ಅತ್ತಾರ ಇವ್ರು. ನಡ್ರಿ ಪಪ್ಪು, ಹೋಗು ನಡ್ರಿ ಪಪ್ಪು. ಮಕ್ಕೊಂಡವ್ರು ಕತ್ಲಾಗ ಅಷ್ಟು ಹಾಡುಗಳು ಕತ್ಲಾಗ ಹೋಗುದ್ ನೋಡ್ರಿ ಅಂಗಡಿ ಹಿಕ್ಕೊಂಡು. ಮೇವು ತಂದಿರ್ತಾರ ಕರೆ ನೀವು ಹ್ಯಾಂಗ ಏನೋ ಒಂದಿಟ್ಟು ಬಿಟ್ಟು ರೂಢ ಮಾಡಿಬಿಟ್ರೆ ನೀವು ಬಿಟ್ಟು ಬಿಟ್ಟು ರೂಢ ಮಾಡಿದ್ರಲ್ಲ ಒಟ್ಟು ಬಿಡತ್ತಾವ್ರ ಅವು. ಬರ್ರಿ ಹೊಂಟಿವಿ ನೋಡ್ರಿ ನಮ್ಮ ಪಯ್ಯನ ಮನೆಯ ಕಡೆಗೆ. ಏನ್ ಬೇಕನ್ರಿ? ಅಂಗಡಿ ಹಿಕ್ಕಾಕತ್ತಾರ ಬರ್ರಿ ಫಾಸ್ಟ್. ಮತ್ ಅಂಗಡಿ ಹಿಕ್ಲಾತಾರೆ, ಒಬ್ರು ಅಂಗಡಿ ಬರಾಕತ್ತಾರೆ. ನೋಡ್ರಿ ಹೆಂಗೆ ಸಂಬ ಹೋಗುದ್ರಿ ಅವು ಆಡುಗಳ ಜೊತೆ.
ಕತ್ತಲಲ್ಲಿ ದಾರಿ ಹುಡುಕೋ ಮಿಂಚು ಹುಳುವಿನಂತೆ ಅಂತೇಳಿ ಸಾಂಗ್ ಆಡ್ಕೋತ ಹೋಗುದು ನೋಡ್ರಿ. ಕತ್ಲಾಗ ನೋಡ್ರಿ ನಮ್ಮ ಮುಖ ಹೆಂಗ್ ಕಾಣ್ತೈತಿ. ಓರಿ ಹ್ಯಾಂಗ್ ಉದ್ರಿ ಕೊಡ್ತಾರ್ರಿ? ಕೊಡ್ರಿ ಕೊಡ್ರಿ ಒಂದ್, ನಾಳೆ ಕೊಡ್ತಾರ ಕೊಡ್ರಿ ಒಂದ್. ಉದ್ರಿ ಬೇಡ ಅಂತಾರ್ರಿ ಅವ್ರ ಪಾಪ. ನಮ್ಮ ಮನ್ಯಾನವರು ಭಾಳ ಇರಂಗಿಲ್ರಿ ಅಂಗಡ್ಯಾಗ, ಅವ್ರು ಕೊಡಂಗಿಲ್ರಿ. <laughs> ನನಗೆ ಹೊಳ್ಳಿ ಒದ್ರ ಕೇಳಿ ಕೇಳಾಕತ್ತಾರ. ಹೊಂಟೀವಿ ನೋಡ್ರಿ ಮನಿಗೆ ಹೋಗಿ ಮತ್ತೆ ಸಿಗ್ತೀವ್ರಿ.
ಸ್ನೇಹಿತರೆ, ಮನೆಗೆ ಬಂದು ರೈಸ್ ಮಾಡಿದೆ ನೋಡ್ರಿ. ರೈಸ್ ಮಾಡಿ ಊಟ ಆಯ್ತ್ರಿ ನಮ್ದೀಗ. ಒಂದೂವರೆ ರೊಟ್ಟಿ ಸ್ವಲ್ಪ ಅನ್ನ ತಿಂದನು ಫುಲ್ ಆಯಾಸ ಆಗಾಕತೈತ್ರಿ. ಬಿಸಿ ಅನ್ನ ಸಾಂಬಾರ್ ಅಂದ್ರೆ ಟೇಸ್ಟ್ ರೀ. 2-3 ದಿನ ಆಯ್ತು ಗಂಟ್ಲ ಬ್ಯಾನ್ಯಾದಂಗಾಗಿ ಊಟನ ರೈಸ್ನ ತಿಂದಿದ್ದಿಲ್ಲ ನಾವು. ರೊಟ್ಟಿ ತಿಂದು ತಿಂದು ಬಾಯಿ ಕೆಟ್ಟ ಹೋದಂಗಾಗಿತ್ತು. ಇವತ್ತು ರೈಸ್ ಊಟ ಮಾಡಿದೆ ನೋಡ್ರಿ. ಯಜಮಾನ್ರು ರೈಸ್ ಮಾಡ್ತಾರಂತ ಹೇಳಿ ನಾ ಮಾಡ್ದೆ. ಅವ್ರು ಏನು ಮಾಡ್ಯಾರ ಗೊತ್ತೈತೇನ್ರಿ? ನಾ ಮುಂದೆ ಬರೋಣ ಮತ್ತೆ ಅಲ್ಲಿ ದಾರ್ಯಾಗ ಅವ್ರ ಫ್ರೆಂಡ್ಸ್ಗಳು ಗಂಟು ಬಿದ್ದಾರೆ, ಅಲ್ಲೇ ನಿಂತಾರೆ ಮಾತು ಹೇಳ್ಕೋತ. ಅನ್ನ ಮಾಡೋದು ಬರ್ತೈತಿ ಬಾತೆ ಲೇಟ್ ಮಾಡಿ ಈಗ ಬಂದ ಊಟ ಮಾಡಾಕ್ತಾರ ನೋಡ್ರಿ. ನಾ ಮಾಡಿದ ಅನ್ನ ಹೆಂಗಾಗೈತ್ರಿ ಹೇಳಂಗಿಲ್ರಿ ಅವ್ರು, ಜಾಸ್ತಿ ಮಾತಾಡಂಗಿಲ್ಲ ರೀ ವಿಡಿಯೋದಾಗ. ನಾ ಮಾಡಿದ್ ಚಂದಾಗೈತೆ, ನೀವು ಮಾಡಿದ್ ಚಂದಾಗೈತೆ ಮಾಡಿ ಮಾತಾಡಂಗಿಲ್ರಿ ಅವರು, ಮುಜುಗರ ಪಡ್ತಾರೆ ವಿಡಿಯೋದಾಗ, ಜಾಸ್ತಿ ಬರಂಗಿಲ್ರಿ ಭಾಳ. ಅವರು ಮೊನ್ನೆ ಹೊತ್ತಿಸ್ಬಿಟ್ಟಾರಿ ಅನ್ನ, ಮತ್ತೆ ಬರೋಣ ಈಗ ಹಂಗೆ ನಾನೇ ಮಾಡೋದು ಬರ್ತೈತಿ ಬಾ ಅಂತ ಹೇಳಿ ಹಿಂದೆ ಉಳ್ಕೊಂಡ್ಬಿಟ್ಟಾರ ಅನ್ಕೋತೀನಿ ನೋಡ್ರ. ಬರೀ ಊಟ ಅಂತೂ ಸಖತ್ತಾಗಿ ಊಟ ಆಗೈತಿ, ನಿದ್ದೆ ಬರಾಕತೈತ್ರಿ. ಇವತ್ತು ಕೆಲಸ ಜೋರಾಗೈತಿ, ಅಡ ಮೆಸುದು, ಅಂಗಡಿದ ನೋಡೋದು, ಮತ್ತು ಬಟ್ಟೆ ಹೊಲಿದು, ಕಾಯಿಪಲ್ಲೆ ತೋಟದಾಗೆಲ್ಲ ಅಡ್ಡಾಡಿದ್ದೀವಿ ರೀ. ಇವತ್ತು ಮುಂಜಾನೆ ಒಂದು ಅರ್ಧ ತಾಸು ಅಲ್ಲೇ ಇದು ಮಾಡಿದ್ದೀವಿ ರೀ. ಒಂದು ಎರಡು ಶಾರ್ಟ್ ವಿಡಿಯೋ ಮಾಡ್ತೀನಿ ರೀ ಅಲ್ಲಿ ಕಾಯಿಪಲ್ಲೆ ತೋಟದಾಗ. ಮತ್ತು ಅಲ್ಲಿದ ವಿಡಿಯೋ ಹಾಕಿದ್ದೆ, ನೋಡಿರ್ಬೋದು ರೀ ಎಲ್ಲರೂ. ಖುಷಿ ಆಗ್ತಾ ಇದೆ ರೀ. ಮಕ್ಕಳು ಅವರು ಚೆನ್ನಾಗಿ ಆರಾಮದಿಂದ ಇದ್ರಂದ್ರೆ ನಾನು ಖುಷಿಯಾಗಿರ್ತೀನಿ ನೋಡ್ರಿ. ನಾನು ಇದೇ ಥರ ಖುಷಿಯಾಗಿ ವಿಡಿಯೋ ಮಾಡ್ತೀನಿ. ಮಕ್ಳಿಗೆ ಏನಾದರೂ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಯಿತು, ಸಾಲಿ ಬಿಟ್ಟು ಮನೆಗೆ ಬಂದರು ಅಂದ್ರೆ ನನ್ನ ಮೂಡನ ಹೋಗ್ಬಿಡ್ತೈತ್ರಿ. ಇವತ್ತು ಸಂಜೆ ಆಡ ಬಿಟ್ಟಾಗ ಅನ್ನಕತ್ತಿದ್ರಿ ಮಂದಿ ಅಂಗಡಿ ಮುಂದೆ, ಅಲ್ಲಿ ಆಡಾಗ ಬಿಟ್ಟಿದ್ದೆ ರೀ, ಕೂತಿದ್ರು ಕುಂಡ್ರನಂದ್ರು. ಯಾಕೋ ಆರಾಮದಿಲ್ಲ ಈಗ ಅಂದ್ರೆ ಹುಡುಗರು ಹೆಂಗೆ ಎಲ್ಲಿ ಇಚ್ಚಿದಿ ಸಾಲಿಗೆ ತನ್ನಾತ್ರಿ, ಬಿಜಾಪುರದಾಗ ಇಟ್ಟಿನ್ರಿ ಅಲ್ಲೇ ತಂದೆ. ನಾ ಆರಾಮದಾರನಂದ್ರೆ ಅವ್ರು ಆರಾಮ್ ಇದ್ದಿದ್ದಕ್ಕನ ನಾನು ಬಟ್ಟೆ ಹೊಲ್ಯಾಕತ್ತೀನಿ ರೀ. ಇವತ್ತು 3 ಬ್ಲೌಸ್ ಮುಗಿಲಾಕ ಬಂದಾವ ಅಂದೆ ರೀ. ಖುಷಿಲೇ ಮಾತಾಡಿದ್ ನೋಡ್ರಿ. ಈ ಖುಷಿ ದೇವರು ಯಾವತ್ತು ಹಿಂಗೆ ಇರ್ಲತ್ತ ನಾನು ಬೇಡ್ಕೊತೀನಿ ನೋಡ್ರಿ. ಮನಸ್ನ್ಯಾಗ ಯಾವತ್ತು ಇದೇ ಥರ ಇರ್ಬೇಕು ಖುಷಿ. ಬರ್ರಿ ಇವತ್ತಿನ ವಿಡಿಯೋ ಹೆಂಗೆ ಅನ್ಸಿತ್ತಂತ ಶೇರ್ ಮಾಡೀನಿ. ಆದಷ್ಟು ಲೈಕು ಶೇರು ಕಮೆಂಟು ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ ಸ್ನೇಹಿತರೆ. ಟೈಮ್ ಭಾಳ ಆಗಿದೆ, 9:30 ಆಗೈತಿ ಟೈಮ. ಧಾರಾವಾಹಿ ಅಂತೂ ಚಂದ ಇರ್ತಾವೆ ಖರೆ, ನೋಡ್ಕೋತ ನೋಡ್ಕೋತ ಹಾಗೆ ಮಕ್ಕೊಂಡ್ ಬಿಡ್ತೀನಿ ರೀ. ಟಿವಿ ಬಂದ್ ಮಾಡಂಗೆ ಇಲ್ರಿ ನಮ್ಮ ಮನ್ಯಾನವ್ರು ಯಾವಾಗ ನೋಡಿ ಬಂದ್ ಮಾಡ್ತಾರೇನೋ ರೀ. ಅರ್ಧ ನಿದ್ದೆ ಆಗಿರ್ತೈತೆ ರೀ ನಮ್ದು, ನಿದ್ದೆ ಆದ ಬಳಿಕ ಅವಾಗ ಬಂದ್ ಮಾಡಿರ್ತಾರೆ ಅವ್ರು ಟಿವಿ.
ಗುಡ್ ನೈಟ್ ನೋಡ್ರಿ, ನಾಳಿನ ವಿಡಿಯೋದಾಗ ಸಿಗೋಣ. ಎಲ್ಲರಿಗೂ ಬಾಯ್.